ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ಒಂದು ಪ್ರಮುಖವಾದ ಕಟ್ಟಡವಾದಂಥ ನಮ್ಮ ಬೆಂಗಳೂರಿನ ಕೆಂಪೇಗೌಡ ನಿರ್ಮಾಣವಾದ ಬೆಂಗಳೂರಿನಲ್ಲಿ ಒಂದು ಪ್ರಮುಖವಾದ ಕಟ್ಟಡ, ಅದುವೇ ವಿಧಾನಸೌಧ. ಅದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಹೇಳ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ವಿಧಾನಸೌಧವು ಕರ್ನಾಟಕ ಸರ್ಕಾರದ ಶಾಸಕಾಂಗ ಸಭೆ ನಡೆಯುವ ಬೆಂಗಳೂರಿನಲ್ಲಿರುವ ಒಂದು ಪ್ರಮುಖ ಕಟ್ಟಡ. ಇದು ಕರ್ನಾಟಕ ವಿಧಾನಮಂಡಲದ ಕೆಳಮನೆಯಾದ ವಿಧಾನಸಭೆ ಮತ್ತು ಮೇಲ್ಮನೆಯಾದ ವಿಧಾನ ಪರಿಷತ್ತಿನ ಸಭೆಗಳು ನಡೆಯುವ ಸ್ಥಳ. ಇದರ ನಿರ್ಮಾಣವು ಮಾಜಿ ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯನವರು ಕಾಲದಲ್ಲಿ ನಡೆಯಿತು ಮತ್ತು ಇದರ ವಾಸ್ತುಶಿಲ್ಪವು ಇಂಡೋ ಸಾರ್ಸನಿಕ್ ಮತ್ತು ದ್ರಾವಿಡ ಶೈಲಿಗಳ ಸಂಯೋಜನವಾಗಿದೆ. ವಿಧಾನಸೌಧವು ಕರ್ನಾಟಕದ ವಿಧಾನಮಂಡಲದ ಸಭೆ ನಡೆಯುವ ಕಟ್ಟಡ. ಇದರ ನಿರ್ಮಾಣವು ಮಾಜಿ ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯನವರ ಆಡಳಿತ ಅವಧಿಯಲ್ಲಿ ನಿರ್ಮಾಣವಾಯಿತು. ವಿಧಾನಸೌಧಕ್ಕೆ 1951 ಜುಲೈ 13ರಂದು ಅಂದಿನ ಪ್ರಧಾನಿಯಾಗಿದ್ದ ಜವಾಹರ್ಲಾಲ್ ನೆಹರು ಶಂಕುಸ್ಥಾಪನೆ ಮಾಡಿದರು. 1952ರಲ್ಲಿ ಪ್ರಾರಂಭವಾದ ಕಟ್ಟಡವು ನಿರ್ಮಾಣ ಕಾರ್ಯವು ಪೂರ್ಣಗೊಳ್ಳಲು 4 ವರ್ಷಗಳಾದವು. ಇದು ಕಟ್ಟಿಸಬೇಕಾದಂಥ ಉದ್ದೇಶ ಏನಂದರೆ, ಕರ್ನಾಟಕ ರಾಜ್ಯದ ಶಾಸಕಾಂಗ ಸಭೆಗಳ ಕಾರ್ಯಗಳನ್ನು ನಿರ್ವಹಿಸುವ ಕಟ್ಟಡ. ಇಂಡೋ ಸಾರ್ಸನಿಕ್ ಮತ್ತು ದ್ರಾವಿಡ ಶೈಲಿಗಳ ಅಂಶಗಳನ್ನು ಒಳಗೊಂಡಿದೆ. ಇದು ಕರ್ನಾಟಕದ ಶಕ್ತಿ ಕೇಂದ್ರವಾಗಿದೆ. ಪ್ರಮುಖ ವ್ಯಕ್ತಿಗಳು: ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಶಂಕುಸ್ಥಾಪನೆ ಮಾಡಿದರು. ಕಟ್ಟಡ ವಿನ್ಯಾಸ ಮತ್ತು ನಿರ್ಮಾಣದಲ್ಲಿ ಮಾಣಿಕ್ಯಂ ಮುಖ್ಯ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸಿದರು. ಪ್ರವಾಸಿಗರ ಆಕರ್ಷಣೆ ಇದು. ಇದರ ವಿಶಿಷ್ಟ ವಾಸ್ತುಶಿಲ್ಪದಿಂದಾಗಿ ಪ್ರತಿ ವರ್ಷ ಸಾವಿರಾರು ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಇದು ಭಾರತ ಸ್ವಾತಂತ್ರ್ಯ ನಂತರ ನಾಗರಿಕ ವಾಸ್ತುಶಿಲ್ಪದ ಒಂದು ಉದಾಹರಣೆಯಾಗಿದ್ದು, ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯನವರು ಹೊಸದಾಗಿ ರಚನೆಯಾದ ರಾಜ್ಯದ ಆಶಯಗಳನ್ನು ಬಿಂಬಿಸುವ ಒಂದು ಮಹತ್ವದ ಶಾಸಕಾಂಗ ಕಟ್ಟಡವನ್ನು ನಿರ್ಮಿಸಲು ನಿರ್ಧರಿಸಿದರು. ಇದನ್ನು ಕಲ್ಲಿನಲ್ಲಿ ಕೆತ್ತಿದ ಕಾವ್ಯ ಜನರ ಅರಮನೆ ಎಂದು ಕವಿ ಕುವೆಂಪು ಅವರು ಬಣ್ಣಿಸಿದ್ದಾರೆ. ಒಟ್ಟು 5,000ಕ್ಕೂ ಹೆಚ್ಚು ಕೆಲಸಗಾರರು ಈ ಕಟ್ಟಡ ನಿರ್ಮಾಣದಲ್ಲಿ ತೊಡಗಿಕೊಂಡಿದ್ದರು. ನಿರ್ಮಾಣದ ಉಸ್ತುವಾರಿಯನ್ನು ಮುಖ್ಯ ಇಂಜಿನಿಯರ್ ಹಾಗೂ ವಾಸ್ತುಶಿಲ್ಪ ಮಾಣಿಕ್ಯಂ ಅವರು ನೋಡಿಕೊಂಡರು. ಕಟ್ಟಡವು ಮೈಸೂರು ದ್ರಾವಿಡ ಹಾಗೂ ಇಂಡೋ ಸಾರ್ಸನಿಕ್ ಶೈಲಿಗಳ ಅಂಶವನ್ನು ಹೊಂದಿದೆ. ಇದು ಕರ್ನಾಟಕ ರಾಜಕೀಯ ಗುರುತು, ವಾಸ್ತುಶಿಲ್ಪ ಮಹತ್ವಾಕಾಂಕ್ಷೆ ಮತ್ತು ಸಾಂಸ್ಕೃತಿಕ ಪರಂಪರೆಯ ಹೆಗ್ಗುರುತಾಗಿದೆ. ಇದು ಕರ್ನಾಟಕ ಶಾಸಕಾಂಗದ ನೆಲೆಯಾಗಿದೆ, ಜೊತೆಗೆ ಪ್ರಮುಖ ಪ್ರವಾಸಿ ತಾಣವೂ ಆಗಿದೆ. ವಿಧಾನಸೌಧವು ಕರ್ನಾಟಕದ ವಿಧಾನಮಂಡಲ ಸಭೆ ನಡೆಯುವ ಕಟ್ಟಡ. ಇದರ ನಿರ್ಮಾಣವು 1951ರಲ್ಲಿ ಆಯಿತು. ಬೆಂಗಳೂರಿನಲ್ಲಿರುವ ಈ ಹೆಗ್ಗುರುತಿನ ಅಂದಾಜು ಮೌಲ್ಯ 3,920 ಕೋಟಿ 40 ಲಕ್ಷ ರು. ಲೆಕ್ಕಾಚಾರವು 60 ಎಕರೆ ವಿಸ್ತೀರ್ಣ ಅಥವಾ ಸರಿಸುಮಾರು 26,000.